ರಾಜ್ಯಾಧ್ಯಕ್ಷ BY Vijayendra ಕೇಲ್ಕತಂ. ಹೈಕಮಾಂಡ್ಗೆ ಯತ್ನಾಳ್ ಬಣ ಬಿಚ್ಚಿಟ್ಟು ಆ ಒಂದು ಗುಟ್ಟು. 2026ರಲ್ಲಿ ಎದುರಾಗುತ್ತಾ ಮಧ್ಯಂತರ ಚುನಾವಣೆ. ರಾಜ್ಯಾಧ್ಯಕ್ಷ BY Vijayendra ಅವರ ಕೇಲ್ಕತಂ ಮಾಡೋದಕ್ಕೆ ಯತ್ನಾಳ್ ಟೀಮ್ ಭರ್ಜರಿ ಪ್ಲಾನ್ ಮಾಡಿದೆ. ಹೈಕಮಾಂಡ್ ಬಳಿ ಯತ್ನಾಳ್ ಟೀಮ್ ಹೇಳಿದ ಆ ಒಂದು ಹೇಳಿಕೆ BY Vijayendra ರಾಜ್ಯಾಧ್ಯಕ್ಷ ಕುರ್ಚಿಗೆ ಕೊನೆ ಮಳೆ ಹೊಡೆದಂತಾಗಿದೆ. ಅಷ್ಟೇ ಅಲ್ಲ, 2026ರ ಮಧ್ಯಂತರ ಚುನಾವಣೆಗೆ BJP ಈಗಿನಿಂದಲೇ ಸಿದ್ಧತೆ ಮಾಡ್ಕೊಂತಿದೆ. ಹಾಗಾದ್ರೆ BJP ನಾಯಕರ ಆ ಹಗಲುಗನಸು ನನಸಾಗುತ್ತಾ? ಏನಿದು ರಾಜ್ಯ BJP ನಾಯಕರ ಹೊಸ ವರಸೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hellokannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJP ಒಡೆದ ಮನೆಯಾಗಿದೆ. ಇದಕ್ಕೆ ಕಾರಣ ದಿಲ್ಲಿ BJP ನಾಯಕರ ಒಂದು ತಪ್ಪು ನಿರ್ಧಾರ. BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ BY Vijayendra ಅವರನ್ನ ನೇಮಿಸಿದ್ದು ಆ ಒಂದು ನಿರ್ಧಾರದಿಂದಾಗಿ ಇವತ್ತು ರಾಜ್ಯ BJPಯಲ್ಲಿ ಬಣ ಬಡಿದಾಟ ತಾರಕಕ್ಕೇರಿದೆ. ಯತ್ನಾಳ್ ಬಣವಂತೂ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತೇಳಿ ಟೊಂಕ ತೊಟ್ಟು ನಿಂತಿದೆ. ಇತ್ತೀಚೆಗೆ ದಿಲ್ಲಿಗೆ ಹೋಗಿದ್ದ ಯತ್ನಾಳ್ ಬಣ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರನ್ನ ಭೇಟಿಯಾಗಿ ಒಂದು ಹೊಸ ವಿಷಯವನ್ನ ಪ್ರಸ್ತಾಪಿಸಿ ಬಂದಿದೆ. ಆ ಪ್ರಸ್ತಾಪ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನುಂಟು ಮಾಡಿದೆ. ಜೊತೆಗೆ BJP ರಾಜ್ಯಾಧ್ಯಕ್ಷ BY Vijayendra ಅವರ ಕುರ್ಚಿಗೆ ಕಂಟಕ ತಂದಿಟ್ಟಿದೆ. ಆ ಪ್ರಸ್ತಾಪ ಯಾವುದು ಗೊತ್ತಾ? ಅದು ಬೇರೆ ಯಾವುದು ಅಲ್ಲ, 2026ರಲ್ಲಿ ರಾಜ್ಯ ವಿಧಾನಸಭೆಗೆ ಮಧ್ಯಂತರ ಚುನಾವಣೆ ನಡೆಯುತ್ತೆ ಅನ್ನೋದು. ಅದಕ್ಕೂ ಮೊದಲೇ BY Vijayendra ಅವರನ್ನ ಕೆಳಗಿಳಿಸಬೇಕು ಅನ್ನೋದು. ಹೌದು ವೀಕ್ಷಕರೇ, ರಾಜ್ಯ congress ನಲ್ಲಿ ಇತ್ತೀಚೆಗೆ ನಡೆಯುತ್ತಿರುವ ಕೆಲವು ಮಹತ್ವದ ಬದಲಾವಣೆಗಳನ್ನ ಪಾಯಿಂಟ್ ಔಟ್ ಮಾಡಿರೋ ಯತ್ನಾಳ್ ಬಣ 2026ರ ಏಪ್ರಿಲ್ನಲ್ಲಿ ಕರ್ನಾಟಕ ವಿಧಾನಸಭೆಗೆ ಮಧ್ಯಂತರ ಚುನಾವಣೆ ನಡೆಯುವ ಸುಳುವನ್ನ ಬಿಟ್ಟುಕೊಟ್ಟಿದ್ದಾರೆ. ಏಕೆಂದ್ರೆ ರಾಜ್ಯ congress ನಲ್ಲಿ siddaramaiah ಮತ್ತು ಡಿಕೆಶಿ ಮಧ್ಯೆ 50-50 ಅಧಿಕಾರ ಹಂಚಿಕೆಯ ಒಪ್ಪಂದವಾಗಿದೆ. ಆ ಒಪ್ಪಂದದ ಪ್ರಕಾರ ಇದೇ ವರ್ಷದ ನವೆಂಬರ್ ಒಳಗೆ siddaramaiah ಅಧಿಕಾರವನ್ನ ಡಿಕೆಶಿಗೆ ಬಿಟ್ಟುಕೊಡಲೇಬೇಕು. ಆದ್ರೆ siddaramaiah ಬಣ ಅದಕ್ಕೆ ಸುತಾರಾಂ ಒಪ್ತಿಲ್ಲ. ಇತ್ತ ಡಿಕೆಶಿ ಹೈಕಮಾಂಡ್ ನಾಯಕರು ಕೊಟ್ಟ ಮಾತಿನಂತೆ ನಡೆದುಕೊಳ್ತಾರೆ ಅನ್ನೋ ದಾಟಿಯಲ್ಲಿ ಮಾಧ್ಯಮಗಳ ಮುಂದೆ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಆದ್ರೆ ಸದ್ಯದ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಸಿದ್ದು ಬಣ ಯಾವುದೇ ಕಾರಣಕ್ಕೂ ಡಿಕೆಶಿಗೆ ಸಿಎಂ ಹುದ್ದೆಯನ್ನ ಬಿಟ್ಟುಕೊಡೋ ಸೀನೆ ಇಲ್ಲ. ಏಕೆಂದ್ರೆ siddaramaiah ಬೆಂಬಲಿಗರ ಸಚಿವರ್ಯಾರು dk shivakumar ಸಿಎಂ ಆಗೋದನ್ನ ಬಯಸುತ್ತಿಲ್ಲ. ಕಾರಣ, ಈಗ ಅವರು ಡಿಸಿಎಂ ಆಗಿರುವಾಗಲೇ ತಮ್ಮನ್ನ ಸೈಡ್ಲೈನ್ ಮಾಡಲು ಯತ್ನಿಸುತ್ತಿದ್ದಾರೆ. ಇಂತಹವರು ನಾಳೆ ಸಿಎಂ ಆದ್ರೆ ಸುಮ್ಮನಿರ್ತಾರಾ? ನೋ ವೇ, ಚಾನ್ಸೇ ಇಲ್ಲ. ಹೀಗಾಗಿ ನೀವು ಮುಖ್ಯಮಂತ್ರಿ ಹುದ್ದೆಯನ್ನ ಬಿಟ್ಟು ಕೊಡಬೇಡಿ ಅನ್ನೋದು ಈ ಬೆಂಬಲಿಗ ಸಚಿವರ ವಾದ. ಅದರಲ್ಲೂ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರಂತೂ ನೀವು ಅಧಿಕಾರ ಬಿಟ್ಟು ಕೊಡೋದೇ ಆದ್ರೆ ನಾವು ಹೇಳಿದವರು ಸಿಎಂ ಆಗ್ಬೇಕು, ಇಲ್ಲವೇ ನಾವು 50ರಷ್ಟು ಶಾಸಕರು ಪಕ್ಷ ತೊರೆಯಲು ಸಿದ್ಧರಿದ್ದೇವೆ ಅಂತ Siddaramaiah ನವರಿಗೆ ಹೇಳಿದ್ದಾರೆ. ಹೀಗೆ siddaramaiah ಅವರ ಕ್ಯಾಂಪ್ನಲ್ಲಿ ಇಂತಹ ಬೆಳವಣಿಗೆ ನಡೆದಿದ್ರೆ, ಅತ್ತ dk Shivakumar ಅವರ ಕ್ಯಾಂಪ್ನಲ್ಲೂ ಹಲವು ಬೆಳವಣಿಗೆಗಳು ನಡೆದಿವೆ. ಅದರ ಪ್ರಕಾರ ನವೆಂಬರ್ ಹೊತ್ತಿಗೆ ಸಹಜವಾಗಿ dk Shivakumar ಸಿಎಂ ಹುದ್ದೆಗೆ ಕ್ಲೈಮ್ ಮಾಡ್ತಾರೆ. ಎಷ್ಟೇ ಆದ್ರೂ ಕರ್ನಾಟಕದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಲು ದೊಡ್ಡ ಮಟ್ಟದ ಸಂಪನ್ಮೂಲವನ್ನ ಖರ್ಚು ಮಾಡಿದವರು ಅವರು. ಹೀಗಾಗಿ ಅವರು ಕ್ಲೈಮ್ ಮಾಡಿದಾಗ ಹೈಕಮಾಂಡ್ ನಾಯಕರು ಇಲ್ಲ ಅನ್ನೋದು ಕಷ್ಟ. ಹೀಗಾಗಿ ಅವರು Siddaramaiah ನವರಿಗೆ ಅಧಿಕಾರ ಬಿಟ್ಟುಕೊಡಲು ಹೇಳ್ತಾರೆ. ಆದ್ರೆ ಅದನ್ನು siddaramaiah ಒಪ್ಪದೆ ಹೋದಾಗ ಸಂಘರ್ಷ ಪ್ರಾರಂಭವಾಗುತ್ತೆ.
ಮತ್ತು ಈ ಸಂಘರ್ಷ ಸರ್ಕಾರದ ಪತನಕ್ಕೆ ಕಾರಣವಾಗಲಿದೆಯಲ್ಲದೆ ಕರ್ನಾಟಕ ಮಧ್ಯಂತರ ಚುನಾವಣೆಗೆ ಅಣಿಯಾಗುವುದು ಅನಿವಾರ್ಯವಾಗುತ್ತೆ. ನಾವು ಇದನ್ಯಾಕೆ ಹೇಳ್ತಿದ್ದೀವಿ ಅಂದ್ರೆ, congress ಸರ್ಕಾರ ಪತನವಾದಾಗ ಪರಿಸ್ಥಿತಿಯನ್ನ ಎನ್ಕ್ಯಾಶ್ ಮಾಡಿಕೊಳ್ಳುವ ಶಕ್ತಿ BJP ಗಿರ್ಬೇಕು. ಆದ್ರೆ ಆ ಸಂದರ್ಭದಲ್ಲಿ vijayendra ರಾಜ್ಯಾಧ್ಯಕ್ಷರಾಗಿದ್ರೆ ಅದು ಕಷ್ಟವಾಗುತ್ತೆ. ಯಾಕಂದ್ರೆ ಅವರ ನಾಯಕತ್ವದಡಿ ಹೋರಾಡಲು ಬಹುತೇಕ ನಾಯಕರು ಸಿದ್ಧರಿಲ್ಲ. ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ BY Vijayendra ಅವರನ್ನ ಕೆಳಗಿಳಿಸಬೇಕು ಅಂತೇಳಿ ಯತ್ನಾಳ್ ಟೀಮ್ ಒತ್ತಾಯಿಸಿದಾಗ, ನೋಡೋಣ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಬೇಕು ಅಂತ ತೀರ್ಮಾನಿಸಿದ ಮೇಲೆ ಅದನ್ನ ತಡೆಯೋದು ಕಷ್ಟ ಅಂತೇಳಿ ಜೆಪಿ ನಡ್ಡಾ ಹೇಳಿದ್ದಾರಂತೆ. ಸದಾನಂದ ಗೌಡರ ಮನೆಯಲ್ಲಿ ಮೀಟಿಂಗ್. ಹೀಗೆ ಒಂದು ಕಡೆ ದಿಲ್ಲಿಯಲ್ಲಿ ಯತ್ನಾಳ್ ಬಣ vijayendra ಬದಲಾವಣೆಗೆ ದಾಳ ಉರುಳಿಸಿದ್ರೆ, ಮತ್ತೊಂದು ಕಡೆ ಜನವರಿ 22ರಂದು ಮಾಜಿ ಸಿಎಂ ಸದಾನಂದ ಗೌಡರ ಮನೆಯಲ್ಲಿ BJP ಹಳೆ ಹುಲಿಗಳೆಲ್ಲ ಸೇರಿ ಮೀಟಿಂಗ್ ಮಾಡಿವೆ. BJP ರಾಜ್ಯಾಧ್ಯಕ್ಷರ ವಿಚಾರವಾಗಿ ಚುನಾವಣೆ ನಡೆದ್ರೆ ಅದು ನ್ಯಾಯಯುತವಾಗಿ ನಡೆಯೋಕೆ ಚಾನ್ಸೇ ಇಲ್ಲ ಅನ್ನೋ ತೀರ್ಮಾನಕ್ಕೆ ಮಾಜಿ CM Basavaraj Bommai, R Ashok, doctor Ashwath Narayana, CT Ravi, doctor Sudhakar, Dasarahalli Muniraju ಮತ್ತಿತರರು ಬಂದಿದ್ದಾರೆ ಎನ್ನಲಾಗ್ತಿದೆ. ಇವತ್ತು BJPಯ ಜಿಲ್ಲಾಧ್ಯಕ್ಷರಾಗಿರುವ ಬಹುತೇಕರು vijayendra ಅವರ ಒತ್ತಾಸೆಯಿಂದ ನೇಮಕಗೊಂಡವರು. ಹಲವು ಮಂಡಲ ಅಧ್ಯಕ್ಷರ ಕಥೆಯೂ ಇದೆ. ನಾಳೆ ಚುನಾವಣೆಯಲ್ಲಿ ಇವರೇ ಮತದಾರರಾದರೆ ಅವರು vijayendra ಅವರ ಪರವಾಗಿ ನಿಲ್ಲುತ್ತಾರೆ. ಪರಿಸ್ಥಿತಿ ಹೀಗಿರುವಾಗ ಚುನಾವಣೆ ನಡೆದ್ರೆ ಏನಾಗುತ್ತೆ? vijayendra ಗೆದ್ದೆ ಗೆಲ್ತಾರೆ. ಹೀಗೆ ಪೂರ್ವ ನಿರ್ಧಾರಿತ ಎಪಿಸೋಡ್ ನಡೆಯೋದಾದ್ರೆ ಅದರಲ್ಲಿ ಅರ್ಥವೇ ಇಲ್ಲ. ಹೀಗಾಗಿ ಚುನಾವಣೆ ನಡೆಯುವುದಾದ್ರೆ ಮೊದಲು ಇಂತಹ ಮತದಾರರನ್ನ ಕಟ್ ಮಾಡಬೇಕು. ಅಂದ್ರೆ ಈಗ ಜಿಲ್ಲಾಧ್ಯಕ್ಷರಾಗಿ ನೇಮಕಗೊಂಡವರ ಪೈಕಿ ಬೆಂಗಳೂರಿನ 3 ಅಧ್ಯಕ್ಷರು ಸೇರಿದಂತೆ 14 ಜಿಲ್ಲಾಧ್ಯಕ್ಷರನ್ನ ಬದಲಾಯಿಸಬೇಕು. ಅಂದಹಾಗೆ ಜಿಲ್ಲಾಧ್ಯಕ್ಷರು, ಮಂಡಲ ಅಧ್ಯಕ್ಷರು ಅಂತಲ್ಲ, ಪಕ್ಷದ ಪದಾಧಿಕಾರಿಗಳ ನೇಮಕಾತಿ ವಿಷಯದಲ್ಲಿ ನಡೆದಿರುವುದು ಇದೆ. ಹೀಗೆ vijayendra ಅವರ ಆಪ್ತರೇ ಹೆಚ್ಚಿರುವ ಪದಾಧಿಕಾರಿಗಳ ಪಟ್ಟಿಯನ್ನ ಬದಲಾಯಿಸಿ ಅಂತ ಪಕ್ಷದ ಬಹುತೇಕ ಹಿರಿಯ ನಾಯಕರು ಒತ್ತಾಯಿಸುತ್ತಲೇ ಇದ್ದಾರೆ. ಜೊತೆಗೆ ಇದರ ಪರಿಣಾಮವಾಗಿ ನಾಯಕರಲ್ಲಿ ವೈಮನಸ್ಸು ಬೆಳೆಯುತ್ತಲೇ ಇದೆ. ಹೀಗಾಗಿ ಇದನ್ನೆಲ್ಲ ಸರಿಪಡಿಸದೆ ಮುಂದುವರೆದರೆ ಪಕ್ಷದಲ್ಲಿ ಒಗ್ಗಟ್ಟು ಬರೋದಾದ್ರೂ ಹೇಗೆ, ಎಲ್ಲರೂ ಒಗ್ಗೂಡಿ ಒಮ್ಮತದಿಂದ ದುಡಿಯುವುದು ಹೇಗೆ ಅಂತ ಮಾತನಾಡಿಕೊಂಡ ಈ ನಾಯಕರು ಅಂತಿಮವಾಗಿ ಸಭೆಯ ಸಂದೇಶವನ್ನ ವರಿಷ್ಠರಿಗೆ ತಲುಪಿಸಲು ನಿರ್ಧರಿಸಿದ್ದಾರೆ. ಕುತೂಹಲದ ಸಂಗತಿ ಏನಂದ್ರೆ, ಈ ಸಭೆಯಲ್ಲಿ ಮಾತನಾಡಿದ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ ಮತ್ತು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ವರಿಷ್ಠರು ಬಯಸಿದ್ರೆ ರಾಜ್ಯಾಧ್ಯಕ್ಷ ಹುದ್ದೆಯನ್ನು ನಿಭಾಯಿಸಲು ನಾವು ರೆಡಿ ಅಂದಿದ್ದಾರಂತೆ. ಇದೆಲ್ಲದರ ಮಧ್ಯೆ ಶಿಗ್ಗಾವಿಯಲ್ಲಿ ತಮ್ಮ ಮಗನ ಸೋಲಿಗೆ ಪರೋಕ್ಷವಾಗಿ bsy ಮತ್ತು BY Vijayendra ಕಾರಣ ಅಂತೇಳಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಮುನಿಸಿಕೊಂಡಿದ್ದಾರೆ. ಅತ್ತ ಸದನದಲ್ಲಿ ವಿಪಕ್ಷ ನಾಯಕರಾಗಿ ಆರ್ ಅಶೋಕ್ ಪರ್ಫಾರ್ಮೆನ್ಸ್ ಡಲ್ ಆಗಿದೆ ಅಂತೇಳಿ BY Vijayendra Delhi BJP ನಾಯಕರ ಕಿವಿ ಊದಿದ್ದಾರಂತೆ. ಈ ಮಾತು ಆರ್ ಅಶೋಕ್ ಅವರ ಕಿವಿಗೆ ಬಿದ್ದಿದ್ದೇ ತಡ ಆರ್ ಅಶೋಕ್ ಅವರು ಕೂಡ BY Vijayendra ವಿರುದ್ಧ ಅಸಮಾಧಾನಗೊಂಡಿದ್ದು vijayendra ವಿರೋಧಿ ಬಣದ ಪರ ಪರೋಕ್ಷವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಅದೇನೇ ಇದ್ರೂ ರಾಜ್ಯ BJPಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಎಲ್ಲ ಆಯಾಮಗಳಿಂದಲೂ ಪ್ರಯತ್ನ ನಡೆಯುತ್ತಿದೆ. ಆದರೆ BJPಗರು ಭಾವಿಸಿದಂತೆ 2026ರೊಳಗೆ ರಾಜ್ಯ congress ನಲ್ಲಿ ಬೆಂಕಿ ಬಿದ್ದು ಸರ್ಕಾರ ಪತನವಾಗುತ್ತೆ. 2026ರ ಮಾರ್ಚ್ನಲ್ಲಿ ಮಧ್ಯಂತರ ಚುನಾವಣೆ ಎದುರಾಗುತ್ತೆ ಅನ್ನೋದು BJP ನಾಯಕರ ಹಗಲುಗನಸು. ಆದ್ರೆ vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಇಳಿಸೋದಕ್ಕೆ ಇದೊಂದು ನೆಪ ಅನ್ನೋದಂತೂ ಸುಳ್ಳಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hellokannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.